ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಕ್ಕೆ ಹಾಕ್ತಿದ್ದೀರಿ ಅಂತೇಳಿ ನೀವು ಆರೋಪ ಮಾಡಿದ್ರಿ ಸರ್. ಈ ಸಚಿವರು ಈಗ ಅಷ್ಟೇ ಪ್ರತಿಕ್ರಿಯೆ ಕೊಟ್ಟರು. ಹಂಗ Jagadish Shettar ಅವ್ರು 44 ಪಂಚಾಯತ್ ಬರ್ತಾವ ನಮ್ಮ ಕ್ಷೇತ್ರ, ಎಲ್ಲಾ ಕಡೆ 4.5 ಕೋಟಿ ರೂಪಾಯಿ ಕೊಡ್ಲಿ, ಬಂಗಾರ ರಸ್ತೆನ ಮಾಡ್ತೀವಿ ಅಂತ ಹೇಳಿದಾರೆ. ನಾ ಏನ್ ತಡೆದಿಲ್ಲ ಅಂತ ದೊಡ್ಡದು ನನಗಿಲ್ಲ ಅಂತ ಅಂದಿದ್ದಾರೆ.
ನೋಡ್ರಿ, ಒಂದು ನಾನು ಹೇಳ್ತೀನಿ, ನಾನು ಉದಾಹರಣೆ ಕೊಟ್ಟಿದ್ದು ನಿಲ್ಜಿ ಮತ್ತು ಸಿಂದೋಗಿ ಮತ್ತು ಮೋದಗ, ಈ ಮೂರು ಗ್ರಾಮ ಪಂಚಾಯತ್ ಬಗ್ಗೆ ನಾನು ಉದಾಹರಣೆ ಕೊಟ್ಟಿದ್ದೆ. ಬಹುಶಃ ದಾಖಲೆಗಳನ್ನೆಲ್ಲ ಹೊರಗಡೆ ಬಹಿರಂಗ ಪಡಿಸ್ಬಿಡ್ಲಿ. ಈಗ ದಿಶಾ ಮೀಟಿಂಗ್ ಅದ, ಆ ದಿಶಾ ಮೀಟಿಂಗ್ದಲ್ಲಿ ಎಲ್ಲ ದಾಖಲೆಯನ್ನು ಹೊರಗಿಡ್ತೀನಿ. ಮಾರ್ಚ್ 31ರೊಳಗಾಗಿ ನೇರಾಗ ಆಕ್ಷನ್ ಪ್ಲಾನ್ ರೆಡಿ ಆಗಿದೆ, ಎಲ್ಲ ಆಗಿದೆ. ಅದಕ್ಕೆ ಡಿಲೇ ಯಾಕಾಯ್ತು ಅನ್ನುವಂಥದ್ದು ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಎಲ್ಲ ಗ್ರಾಮ ಪಂಚಾಯತ್ ನಾನು ಹೇಳ್ತಾ ಇಲ್ಲ, ಉದಾಹರಣೆ ಕೊಟ್ಟಿದ್ದು ಮೂರು ಗ್ರಾಮ ಪಂಚಾಯತ್ ಬಗ್ಗೆ, ನಾನು ಎರಡು ಗ್ರಾಮ ಪಂಚಾಯತ್ ಬಗ್ಗೆ ಉದಾಹರಣೆ ಕೊಟ್ಟಿದ್ದು, ಎಲ್ಲ ದಾಖಲೆ ಇದಾವೆ. ಆ PDO ಯಾಕೆ ಲೇಟ್ ಮಾಡಿದ್ರು, CEO ಯಾಕೆ ಲೇಟ್ ಮಾಡಿದ್ರು, ಅಲ್ಲಿದ್ದಂಥ ಯಾರು ತಾಲೂಕ್ ಪಂಚಾಯತಿಯ ಆಫೀಸರು ಅದನ್ನ ಯಾಕೆ ಲೇಟ್ ಮಾಡಿದ್ರು, ಇವತ್ತು ಯಾಕೆ ಅದಕ್ಕೆ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲಿಲ್ಲ, ಇವತ್ತು ಯಾಕೆ ಇದಕ್ಕೆ ಪ್ರೊಸೆಸ್ ಮಾಡಲಿಲ್ಲ, ಇದಕ್ಕೆ ಉತ್ತರ ಕೊಡ್ಲಿ ಅವರು. ನಾವು ಇಡೀ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ನಾವು ರೆಫರ್ ಮಾಡೇ ಇಲ್ಲ, ಎಲ್ಲಿ ಅವಶ್ಯಕತೆ ಇದೆ ಅದನ್ನ ಹೇಳಿದ್ದೇವೆ. ಮತ್ತು ನಾನು ಅನುದಾನ ತರುವಂಥದ್ದು ಅಲ್ಲ, ಇದು ಕೇಂದ್ರ ಸರ್ಕಾರ ನರೇಗಾ ಯೋಜನೆ ಮುಖಾಂತರ ಕೋಟ್ಯಾಂತರ ರೂಪಾಯಿ ಗ್ರಾಮೀಣ ಭಾಗದಲ್ಲಿ ಇವತ್ತು ಅದನ್ನ ಜನರಿಗೆ ಕೂಲಿಗೆ, ಇವತ್ತೇನು ಕೂಲಿ ಮಾಡ್ತಾರೆ ಅವ್ರಿಗೆ ಇವತ್ತು ಅನುದಾನ ಕೊಡುವ ಮುಖಾಂತರ ಅವ್ರ ಕೈಗೂ ಕೆಲಸ ಕೊಡುವಂಥದ್ದು ಮತ್ತು ನರೇಗಾ ಯೋಜನೆ ಮುಖಾಂತರ ಮೂಲಭೂತ ಸೌಕರ್ಯವನ್ನು ಕೊಡುವಂಥ ಕೆಲಸ ಇದರ ಮುಖಾಂತರ ಆಗ್ತದೆ. ಅಲ್ಲಿ ಜಾತ್ರೆ ಮತ್ತೊಂದು ಧಾರ್ಮಿಕ ಕಾರ್ಯಕ್ರಮ ಇದ್ದಾಗ ತುರ್ತಾಗಿ ಅವ್ರು ಆಕ್ಷನ್ ಪ್ಲಾನ್ ರೆಡಿ ಮಾಡಿ ಕಳಿಸಿದಾಗ ಅದು ಡಿಲೇ ಎಲ್ಲ ಆಯಿತು ಅನ್ನೋದು ಉತ್ತರ ಅವ್ರು ಕೊಡ್ಲಿ.
ಅವ್ರ ಏನಂತಾರೆ, ಗ್ರಾಮ ಒಂದ್ ಪಾಸಿಬಲ್ ಇಲ್ಲ
ಅಂದ್ರೆ ಅಷ್ಟು ಪಾಸಿಬಲ್ ಇಲ್ಲ, ಅಷ್ಟ ಒಂದೊಂದು ಗ್ರಾಮ ಪಂಚಾಯತಿಗೆ ಅಷ್ಟ ಅಮೌಂಟ್ ಕೊಡಕ್ ಪಾಸಿಬಲ್ ಇಲ್ಲ.
ಈಗ ನಾನು
ಹಂಗಾದ್ರೆ ಸ್ಥಳೀಯ ಸಂಸ್ಥೆಯಿಂದ ಗೆದ್ದಿರ್ತಕ್ಕಂಥ ನನ್ನ ಸಹೋದರ ಎಲ್ಲಾ ಕಡೆಯಿಂದ ತರ್ತಾರೆ, Jagadish Shettar ಅವ್ರನ್ನ ಜೊತೆ ಕರ್ಕೊಂಡು ನಾವು ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಆಗ್ಲಿ ನೋಡ್ರಿ, ಅಭಿವೃದ್ಧಿ ಪರವಾದಂತ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾ ಸ್ವಾಗತ ಮಾಡ್ತೀನಿ, ಅವ್ರ ಜೊತೆ ಕೈ ಜೋಡಿಸ್ತೀನಿ ನಾನು. ಆದ್ರೆ ಈ ರೀತಿ ಎಲ್ಲಿ ಗ್ರಾಮ ಪಂಚಾಯತಿ BJP dominate ಅದ, ಅಲ್ಲಿ ಅಧ್ಯಕ್ಷರಿದ್ದಾರೆ, ಅಲ್ಲಿ ಈ ರೀತಿಯಾದ ಅಸಹನೆ ಬೇಕಾಗಿಲ್ಲ. ಅವರು ಸರಿಯಾಗಿ ಎಲ್ಲ ಸಹಕಾರ ಕೊಟ್ಟರೆ ನಾವು ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೇವೆ. ಯಾವಾಗಲೂ ಜನಪ್ರತಿನಿಧಿ ಅಭಿವೃದ್ಧಿ ಪರವಾಗಿ ಇರ್ಬೇಕು. ಯಾವಾಗಲೂ ಮನುಷ್ಯ ಆದಷ್ಟು ಬೇಗನೆ ಕೆಲಸ ಆಗ್ಲಿ ಅನ್ನಬೇಕು. ಎಷ್ಟೋ ಕಡೆ ಹೇಳ್ತೀನಿ ನಾನು, ನಿಮ್ ಕೆಲಸ ಮಾಡ್ಕೊಡ್ರಪ್ಪ, ನಾನು ಬಂದು ಭೂಮಿ ಪೂಜೆ ಮಾಡೋದು ಮತ್ತೊಬ್ಬರು ಮಾಡೋದು, ಇವತ್ತು ಕೆಲಸ ಆಗ್ಲಿ ಅನ್ನುವಂಥದ್ದು ಹೇಳುವಂತ ವ್ಯಕ್ತಿ ನಾನು. ಅದಕ್ಕೆ ಸಹಕಾರ ಕೊಟ್ರೆ ನಾವು ಮಾಡ್ತೀವಿ.
ಅಂದ್ರೆ 4 ಕೋಟಿ ರೂಪಾಯಿ ಕಾಮಗಾರಿ ಒಂದು ಪಂಚಾಯತ್
ಸರ್, ಈಗ ಮೊನ್ನೆ ಸಿಎಂ ಬಂದಿದ್ರು ಬೆಳಗಾವಿಗೆ.
ಈ ಯಾಕೆ ಹಿಂಗಂದ್ರೆ ಬಹುಶಃ ಅದ್ರ ನರೇಗಾ ಯೋಜನೆದು ಅಂಡರ್ಸ್ಟ್ಯಾಂಡ್ ಆಗಿಲ್ಲ ಕಾಣಿಸಿದ್ದ ಅವ್ರಿಗೆ.
ವ್ಯಾಪ್ತಿಯಲ್ಲಿ ಸಾಧ್ಯ ಇಲ್ಲ ಅಂತ.
ಅದು ಬೇಸಿಕ್ ಏನದ, ಒಂದೊಂದು ಗ್ರಾಮ ಪಂಚಾಯತಿ ಹಣ ಬರ್ತದ, ಆಕ್ಷನ್ ಪ್ಲಾನ್ ರಿಪೋರ್ಟ್ ಅದಾವ ಎಲ್ಲವೂ. ನಾ ಬೇಕಾದ ದಾಖಲೆ ಕೊಡ್ತೇನೆ ಹಿಂದಗಡೆ.
ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ ಹಾಳಾಗಿದ್ದೆ 3 ಜನ ಬಿಜೆಪಿಯ ಮುಖ್ಯಮಂತ್ರಿಗಳಿದ್ದಾಗ, ಯಡಿಯೂರಪ್ಪ, Jagadish Shettar ಮತ್ತು ಬೊಮ್ಮಾಯಿ ಅವರು ಇದ್ದಾಗ, ಅವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ ಅಂತ ಸಿಎಂ
ಸರ್, ಈಗ ಒಂದು
ಮತ್ ನೋಡಿ, ನಾನು ಒಂದು ಹೇಳ್ತೀನಿ, ಅವತ್ತು ವಿರೋಧ ಪಕ್ಷದ ನಾಯಕರಿದ್ದರು ಅವರು.
ಹೇಳ್ತಾರೆ.
ಅಲ್ಲಿ ಎತ್ತಬೇಕಾಗೈತಲ್ಲ, ಅಸೆಂಬ್ಲಿಯಲ್ಲಿ ಎತ್ತಬೇಕಾಗಿತ್ತಲ್ಲ. ಅವತ್ತು ಟೀಕೆ ಮಾಡದೇ ಇದ್ದಂಥವ್ರು ಅವಾಗ ಅದು ಅವರು ಬೆನಿಫಿಟ್ ತಗೊಂಡಿದ್ದಾರೆ, ಎಲ್ಲಾ ಕ್ಷೇತ್ರಕ್ಕೂ ಬೆನಿಫಿಟ್ ತಗೊಂಡಿದ್ದಾರೆ, ಕಾಂಗ್ರೆಸ್ ಅವರು ಬೆನಿಫಿಟ್ ತಗೊಂಡಿದ್ದಾರೆ, ಎಲ್ಲರೂ ತಗೊಂಡಿದ್ದಾರೆ. ಅವತ್ತೇನು ಮಂಜೂರಾಗಿದ್ದು ಕಾಮಗಾರಿ ಅವೇ ಇವತ್ತು ನಡೀತಾ ಇದಾವೆ. ಎಷ್ಟೋ ಕಡೆ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ, ನಿಮ್ಮ ಸರ್ಕಾರ ಮಂಜೂರಾಗಿದ್ರು ನೀವು ಇವತ್ತು ಅದೇ ಕೆಲಸ ಮಾಡ್ಕೊಂಡಿಟ್ಟು ಈ ಸಿದ್ದರಾಮಯ್ಯ ಬಂದ ಮೇಲೆ ಒಂದು ಪೈಸಾ ಸಿಕ್ಕಿಲ್ಲ ನಮಗಂತ ಹೇಳ್ತಾರ ಅವರು. ಹೀಗಾಗಿ ಅವತ್ತು ಟೀಕಾ ಮಾಡ್ಬೋದಾಗಿತ್ತಲ್ಲ, ಅವತ್ತೇ ಅದ್ರ ಬಗ್ಗೆ ಹೋರಾಟ ಮಾಡ್ಬೇಕಾಯ್ತಲ್ಲ. ನೀವೇನಂದ್ರಿ ಚುನಾವಣೆ ಬಂದಾಗ ಪಾರದರ್ಶಕವಾದಂಥ ಸರ್ಕಾರ, ಅಭಿವೃದ್ಧಿ ಪರವಾದಂಥ ಸರ್ಕಾರ ಮತ್ತು ಹೆಚ್ಚಿನ ರೀತಿಯಂತ ಕೆಲಸ ಕಾರ್ಯಗಳನ್ನ ಮಾಡ್ತೀನಿ ಅಂತ ಹೇಳಿ ಪ್ರಾಮಿಸ್ ಮಾಡಿದ್ರಲ್ಲ. ಮತ್ತು ಗ್ಯಾರಂಟಿ ಯೋಜನೆ 50-60 ಸಾವಿರ ಕೋಟಿ ಅಲ್ಲಿ ಹೋಗ್ತಾ ಇದೆಯಲ್ಲ, ಅದಕ್ಕೇನು ಉತ್ತರ? ಈ ಅಭಿವೃದ್ಧಿ ಪರವಾದಂಥ ಕೆಲಸ ಕಾರ್ಯ ಎಲ್ಲ ನಿಂತಾವಲ್ಲ. ಹೀಗಾಗಿ ಆರ್ಥಿಕವಾಗಿ ಪರಿಸ್ಥಿತಿ ಬಹಳಷ್ಟು ಹದಗೆಟ್ಟು ಹೋಗಿದೆ. ಹಂಗಾರೆ ಅಡ್ಮಿಟ್ ಆದ್ರೆ ಹಂಗಾರೆ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಿಂದ ಆಗಿದ್ದಕ್ಕೆ ಈಗ ಆರ್ಥಿಕ ಸ್ಥಿತಿ ಸರಿ ಇಲ್ಲ ಅಂತ ಆಯ್ತಲ್ಲ ಅವ್ರದ್ದು. ಹಿಂದೆ UPA ಸರ್ಕಾರ ಇದ್ದಾಗ ಅವರು ದೇಶ ವಿದೇಶದಲ್ಲಿ ಎಲ್ಲೆಲ್ಲಿ ಸಾಲ ಮಾಡಿದ್ರು ಅದೆಲ್ಲ ಲೆಕ್ಕ ಕೊಟ್ರೆ ಬಹುಶಃ ಅವತ್ತು ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಮೋದಿಯವರಿಗೆ. ಅದೆಲ್ಲ ಸಾಲವನ್ನು ತೀರಿಸಿ, ಬಡ್ಡಿಯನ್ನು ತೀರಿಸಿ ಇವತ್ತು ಒಂದು ಉತ್ತಮವಾದಂಥ ಆರ್ಥಿಕ ಸ್ಥಿತಿ ತಂದವರು ಮೋದಿಯವರು ಮತ್ತು ಆರ್ಥಿಕ ಸಚಿವರು. ಹೀಗಾಗಿ ಅದನ್ನ ನಿಮ್ಗೆ ಆಡಳಿತ ಕೊಟ್ಟಾಗ ಅದನ್ನ ಆಡಳಿತ ನಡೆಸುವಂತ ಕೆಲಸ ಮಾಡಬೇಕು. ಹಿಂದವ್ರು ಹಂಗ್ ಮಾಡ್ಯಾರಿ, ಹಂಗ ಬಿಟ್ಟು ಅಧಿಕಾರದ ಬಿಟ್ಟು ಹೋಗ್ರಿ, ಹಂಗಾರೆ ಬಿಜೆಪಿ ಅದಕ್ಕೆ ಕೊಟ್ಬಿಡ್ರಿ, ನಾವು ಸರಿ ಮಾಡ್ತೀವಿ ನಾವು ಅದನ್ನ.
ಸರ್, ಈಗ ಬಿಜೆಪಿ ಜನಾಕ್ರೋಶದ ಬಗ್ಗೆ ಸಿಎಂ ಮತ್ತು DCM ವ್ಯಂಗ್ಯ ಆಡ್ತಾ ಇದ್ದಾರೆ. ಇದು ಬಿಜೆಪಿಯ ಜನಾಕ್ರೋಶ ಅಲ್ಲ, ಇದು ಬಿಜೆಪಿ ಆಕ್ರೋಶ ಯಾತ್ರೆ ಅಂತ ಹೇಳ್ತಾರೆ.
ಜನರಲ್ಲಿ ಏನೊಂದು ಆಕ್ರೋಶದ ಭಾವನೆ ಇದೆ, ಅದನ್ನ ಇವತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ಈ ಬಿಜೆಪಿಯ ಜನ ಆಕ್ರೋಶದ ಆಂದೋಲನ ಮುಖಾಂತರ ನಡೀತಾ ಇದೆ. ಎಲ್ಲೆಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ, ಯಾವ ಜಿಲ್ಲೆಯಲ್ಲಿ ಇದು ಪ್ರವೇಶ ಮಾಡಿದೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ. ಜನರು ಬಹಳ ದೊಡ್ಡ ಪ್ರಮಾಣದಲ್ಲಿ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಈಗ ಅಷ್ಟೊಂದು ಜನಾಕ್ರೋಶ ಈ ಸರ್ಕಾರದ ವಿರುದ್ಧ ಇದೆ ಅನ್ನುವಂಥದ್ದು ಇದ್ರ ಮೇಲೆ ಕ್ಲಿಯರ್ ಆಗ್ತದೆ. ಮತ್ತು ನೋಡಿ, ನಿನ್ನೆ ಒಂದು ಹೆಣ್ಣು ಮಗು ಮೇಲೆ ಅತ್ಯಾಚಾರ ಮಾಡುವಂತ ಪ್ರಯತ್ನ ಆಯಿತು Hubballi ಯಲ್ಲಿ. ಪ್ರಯತ್ನ ಆಗಿ ಕೊನೆಗೆ ಸ್ಥಳೀಯ ಪೊಲೀಸರು ಧೈರ್ಯ ಮಾಡಿ ಎನ್ಕೌಂಟರ್ ಮಾಡಿದ್ರು. ಆ ಧೈರ್ಯ ಸಿದ್ದರಾಮಯ್ಯನು DK Shivakumar ಮಾಡ್ಲಿರಿ. ಮತ್ತೊಂದು ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಯಾವ ರೀತಿ ಅಲ್ಲಿ goondaism, law and order problem ಸಿಕ್ಕಾಪಟ್ಟೆ ಇತ್ತು. ಹಿಂದೆ ಅಖಿಲೇಶ್ ಯಾದವ್ ಇದ್ದಾಗ, ಮುಲಾಯಂ ಸಿಂಗ್ ಇದ್ದಾಗ, ಮಾಯಾವತಿ ಇದ್ದಾಗ ದೊಡ್ಡ ಪ್ರಮಾಣದಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಇತ್ತಲ್ಲಿ. ಗುಂಡಾಗಿರಿ ಬೆಳಗಿನ ಸಾಯಂಕಾಲ ಯಾರೂ ಬೀದಿಯಲ್ಲಿ ಏಕಾಂಗಿ ಓಡಲಾರಂತ ಪರಿಸ್ಥಿತಿ ಇತ್ತು ಉತ್ತರ ಪ್ರದೇಶದಲ್ಲಿ. ಯೋಗಿ ಆದಿತ್ಯನಾಥ್ ಬಂದ ಮೇಲೆ ಅಲ್ಲೇನು ಯಾರು ಗುಂಡಾಗಳು ಮತ್ತೊಂದಿದ್ರು, ಎನ್ಕೌಂಟರ್ ಅಂತ ವ್ಯವಸ್ಥೆ ಬಂದ ಮೇಲೆ ಇವತ್ತು ಗುಂಡಾಗಿರಿ, ಗುಂಡಾ ಮಾಡುವಂಥವ್ರು ಹೆದರಿಕೆ ಬಂದದ. ಇವತ್ತೇನು ಪೊಲೀಸ್ ಅಧಿಕಾರಿಗಳು ಯಾರಲ್ಲಿ ಪೊಲೀಸ್ ಕಮಿಷನರ್ ಇರ್ಬೋದು, ಅಲ್ಲಿ PSI ಇರ್ಬೋದು, ಹೆಣ್ಮಗಳು ಅನ್ನಪೂರ್ಣ ಅಂತ ಹೇಳಿ ಧೈರ್ಯ ಮಾಡಿ ಇವತ್ತು ಓಡಿ ಹೋಗುವಂತ ಆ ಅಪರಾಧಿಯನ್ನ ಇವತ್ತು ತಡೆ ಹಿಡಿದು ತಪ್ಪಿಸಲಿಕ್ಕೆ ಪ್ರಯತ್ನ ಮಾಡಿದಾಗ ಗುಂಡೇಟ್ ಹಾಕಿ ಇವತ್ತೇನೋ ಒಂದು ನ್ಯಾಯ ಕೊಟ್ಟಿದಾರಲ್ಲ, ನಾ ಇದನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ಇಂಥ ಪೊಲೀಸ್ ಅಧಿಕಾರಿಗಳಿಗೆ ಪ್ರೋತ್ಸಾಹ ಕೊಡ್ಬೇಕು ರಾಜ್ಯ ಸರ್ಕಾರ. ಅಂಥವ್ರು ಕೊಟ್ಟರೆ ಬಹುಶಃ ಇಡೀ ರಾಜ್ಯದಲ್ಲಿ ಆಡಳಿತ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯತೆ, law and order problem solve ಆಗ್ಲಿಕ್ಕೆ ಸಾಧ್ಯತೆ. ಹೀಗಾಗಿ ಇವತ್ತು ಹೆಣ್ಮಕ್ಳು 5-5 ವರ್ಷದ ಹೆಣ್ಮಗಳಿಗೆ, ಇವತ್ತು ಹೆಣ್ಣು ಮಗುವಿಗೆ ಇವತ್ತು ಈ ರೀತಿಯಾದಂಥ ಒಂದು ಅತ್ಯಾಚಾರ ಮಾಡುವಂಥದ್ದು, ಅಟೆಂಪ್ಟ್ ಮಾಡುವಂಥದ್ದು ಏನಿಲ್ಲ, ಬಹುಶಃ ಇದು ನಿಲ್ಲಬೇಕು. ಇದು ಬಹುಶಃ ಇದೊಂದು ಎಚ್ಚರಿಕೆ ಈ ಒಂದು ಇದರಿಂದ ಗುಂಡೇಟಿನಿಂದ. ಅದಕ್ಕೆ ಇನ್ನು ಬರುವಂಥ ದಿವಸಗಳಲ್ಲಿ ಬಹುಶಃ ಸಿದ್ದರಾಮಯ್ಯ, DK Shivakumar ಒಂದು ಉತ್ತಮ ಆಡಳಿತ ಕೊಡ್ಲಿ, ಪೊಲೀಸರಿಗೆ ಗುಂಡಾಗಳನ್ನ ತಡೆ ಹಾಕಲಿಕ್ಕೆ ಎಲ್ಲಾ ರೀತಿ ಪ್ರೋತ್ಸಾಹ ಕೊಡ್ಲಿ ಅಂತ ಹೇಳ್ತೇನೆ ನಾನು.
ಸರ್, ಈಗ ಹೆಬ್ಬಾಳ್ಕರ್ ಅವರು ಇವ್ರು ಇಂಥ ಎಷ್ಟೇ ಯಾತ್ರೆಗಳನ್ನ ಮಾಡಿದ್ರು ಜನ ನಮ್ಮ ವಿರುದ್ಧ ಆಕ್ರೋಶಗೊಳ್ಳೋದಿಲ್ಲ ಅಂತಾರೆ.
ಆಕ್ರೋಶ ಒಳ ಒಳ ಈಗ ಚಾಲೂನ ಐತಿ, ಈಗ ಆ ಆಕ್ರೋಶ ಈಗ ಹೊರಗೆ ಬರ್ತಾ ಇದೆ, ಎಕ್ಸ್ಪ್ಲೋಟ್ ಆಗ್ತಾ ಇದೆ. ಈಗ ಇನ್ನು ಕೆಲವು ದಿವಸಗಳಲ್ಲಿ ಇನ್ನು ಬೀದಿಗೆ ಬಿದ್ದು ಹೋರಾಟ ಮಾಡುವಂತ ಪರಿಸ್ಥಿತಿ. ನಾವು ಬಿಜೆಪಿ ಅವರು ಏನೊಂದು ಜಾಗೃತಿ ಮಾಡುವಂತ ಕೆಲಸ ಮಾಡ್ತಿದ್ವಿ. ನಾಳೆ ಜನಾನ ಈಗ ನಿನ್ನೆ ಪೊಲೀಸ್ ಸ್ಟೇಷನ್ ಮುಂದೆ ಎಲ್ಲಾ ವರ್ಗದ ಜನ, ಎಲ್ಲಾ ಪಾರ್ಟಿಯವರು ಬಂದು ಅಲ್ಲಿ ಕೂತಿದ್ರು ಅಲ್ಲಿ ನಿನ್ನೆ ಪೊಲೀಸ್ ಸ್ಟೇಷನ್ ಮುಂದೆ. ಅಂದ್ರೆ ಜನಾಕ್ರೋಶ ಎಷ್ಟಿದೆ. ನಾಳೆ ಇದಾಗ್ಲಿಲ್ಲ ಅಂದ್ರೆ ನಿನ್ನೆ ಅಪರಾಧಿ ಮೇಲೆ ಆಕ್ಷನ್ ತೊಗೊಳದಿದ್ರೆ ಬಹುಶಃ ಆ ಅಶೋಕ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕುವಂತದ್ದು ದೊಡ್ಡ ಪ್ರಮಾಣದಲ್ಲಿ ಗದ್ದಲಾಕಿತ್ತಲ್ಲಿ. ಅದನ್ನ ಕಂಟ್ರೋಲ್ ಮಾಡುವಂತ ಕೆಲಸ ಪೊಲೀಸ್ ಕಮಿಷನ್ ಮಾಡಿದ್ರು. ನಾವು ಅಪ್ರಿಷಿಯೇಟ್ ಮಾಡ್ಬೇಕು, ಎಲ್ಲಿ ಕೆಲಸ ಮಾಡಿದರೆ ಅಪ್ರಿಷಿಯೇಟ್ ಮಾಡ್ಬೇಕು ಅಧಿಕಾರಿಗಳನ್ನ, ಅವ್ರಿಗೆ ಡಿಸ್ಕರೇಜ್ ಮಾಡುವಂಥದ್ದು ಆಗ್ಬಾರ್ದು. ಹೀಗಾಗಿ ಅದೇ ರೀತಿ ಈ ಸರ್ಕಾರದ ವಿರುದ್ಧ ಆಕ್ರೋಶ ಭಾಳ ಇದೆ. ಯಾವಾಗ ಅದು ಎಕ್ಸ್ಪ್ಲಾಯ್ಟ್ ಆಗ್ತದೆ ಹೇಳಿಕ್ ಬರುದಿಲ್ಲ.
ಸರ್, ಈಗ ಜಾತಿ ಗಣತಿ ವರದಿ ಏನಿದೆಯಲ್ಲ ಅವೈಜ್ಞಾನಿಕವಾಗಿದೆ ಅಂತ ತಾವು ಬಿಜೆಪಿ ಅವರು ಆರೋಪ ಮಾಡಿದ್ದಾರೆ. ಅವೈಜ್ಞಾನಿಕತೆ ಅಂದ್ರೆ ಏನು ಅಂತ ಸಿಎಂ ಅವರು ಕೇಳಿದ್ದಾರೆ.
ನಾವು ಒಂದು ಹೇಳ್ತೀನಿ, ಮೊನ್ನೆನೂ ಇಲ್ಲಿ ಬೆಳಗಾವದಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ದೀನಿ, ಅವೈಜ್ಞಾನಿಕ ಅಂದ್ರೆ ಸೈಂಟಿಫಿಕ್ ಮನೆ ಮನೆಗೆ ಹೋಗಿ ಯಾವ ಸಮಾಜ ಏನು ಅನ್ನುವಂಥದ್ದು. ಈಗೇನಾಗಿದೆ, ಲಿಂಗಾಯತ ಸಮಾಜವನ್ನು ಡಿವೈಡ್ ಮಾಡುವಂಥದ್ದು ನಡೀತದೆ, ಒಕ್ಕಲಿಗರಲ್ಲಿ ಡಿವೈಡ್ ಮಾಡುವಂಥದ್ದು ನಡೀತದೆ, SC ST ಜನಾಂಗದನ್ನು ಡಿವೈಡ್ ಮಾಡುವಂಥದ್ದು ನಡೀತದೆ, ಮುಸಲ್ಮಾನ ಜನಸಂಖ್ಯೆನ ಹೈಯೆಸ್ಟ್ ಅದ ಅನ್ನುವಂಥದ್ದು ಪ್ರೊಜೆಕ್ಟ್ ಮಾಡುವಂಥದ್ದು ಇಲ್ಲಿ ಪದ್ಧತಿ ನಡೀತದೆ. ಯಾವ ರೀತಿ ಅಫೇಸ್ಮೆಂಟ್ ಪೊಲಿಟಿಕ್ಸ್ ಇದಲ್ಲ, ಅದೇ ರೀತಿ ಮುಸಲ್ಮಾನರೇ ಇವತ್ತು ನಂಬರ್ 1 ಸ್ಥಾನದಲ್ಲಿದ್ದಾರೆ ಅಂತೇಳಿ ಇದರ ಮುಖಾಂತರ ತೋರಿಸುವಂಥದ್ದು. ನಾವು ಒಂದು ಕೇಳ್ತೀನಿ, ಯಾಕೆ ಇಷ್ಟು ಡಿಲೇ ಮಾಡಿದ್ರೆ? ಅಲ್ಲಿ ರಾಹುಲ್ ಗಾಂಧಿ ಯಾರು ಇವರು ನಮ್ಮ ರಾಹುಲ್ ಗಾಂಧಿ ಮೊನ್ನೆ ಗುಜರಾತಲ್ಲಿ ಅಲ್ಲಿ ಡೈರೆಕ್ಷನ್ ಕೊಟ್ಟ ಮೇಲೆ ಇದು ಬಿಡುಗಡೆ ಆಯ್ತು. 10 ವರ್ಷ ಬೇಕಾತ ಇದಕ್ಕೆ. ನೀವು ಯಾವಾಗ ಇದು ರಿಪೋರ್ಟ್ ರೆಡಿ ಮಾಡಿದ್ದು? ನೀವು ಮೊದಲೇ ಸಲ ಮುಖ್ಯಮಂತ್ರಿ ಆದಾಗ ಅವ್ರು ಕಾಂತರಾಜ್ ಅವರು ನಿಮ್ಗೆ ವರದಿ ಕೊಟ್ಟರು, ಅವತ್ತು ಕೊಡ್ಬೇಕಾಯ್ತಲ್ಲ, ಬಿಡುಗಡೆ ಆಗ್ಬೇಕಾಯ್ತಲ್ಲ. ಎರಡನೇ ಸಲ ಮುಖ್ಯಮಂತ್ರಿ ಆದ್ಮೇಲೆ 2 ವರ್ಷದ ನಂತರ ಇವತ್ತು ಬಿಡುಗಡೆ ಮಾಡ್ತೀರಿ. ಯಾಕ ಅಲ್ಲಿ ವಾರ್ನಿಂಗ್ ಕೊಟ್ಟ ಮೇಲೆ ಗುಜರಾತಲ್ಲಿ ಇದು ಬಹಳ ಗೊಂದಲ ಇದೆ. ನಾವೊಂದು ಹೇಳ್ತೀನಿ, ಇದನ್ನು ಸೈಂಟಿಫಿಕ್ ಆಗಿ ಸರಿಯಾಗಿ ಒಂದು ವೈಜ್ಞಾನಿಕ ಎಲ್ಲ ಪಾರ್ಟಿಯನ್ನು ಕರೀರಿ, ಎಲ್ಲಾ ಧರ್ಮ ಎಲ್ಲ ವರ್ಗದ ಜನರು ಕರೀರಿ, ಕರೆದು ಒಂದು ಮೀಟಿಂಗ್ ಮಾಡ್ರಿ, ಯಾವ ರೀತಿ ಜಾತಿ ಸಮೀಕ್ಷೆ ಮಾಡ್ಬೇಕಂತ ಹೇಳಿ ಒಂದು ತಿಳುವಳಿಕೆ ಕೊಟ್ಟು ನೀವು ಹೌಸ್ ಟು ಹೌಸ್ ಮಾಡ್ರಿ. ಎಷ್ಟೋ ಜನ ಹೇಳ್ತಾರ, ನಮ್ಮ ಮನೆಗೆ ಬಂದು ಯಾರು ಮಾಹಿತಿನ ಕೇಳಿಲ್ರಿ, ನಮ್ದು ಹೆಂಗೆ ರಿಪೋರ್ಟ್ ತಗೊಂಡ್ರಿ ಇವರು, ಯಾವ್ದೋ ಒಂದು ಅಂಕಿ ಸಂಖ್ಯೆ ಮೇಲೆ ತಗೊಂಡ್ರು, ಯಾವ್ದೋ ಒಂದು ಸರ್ವೆ ಮೇಲೆ, ಸೆನ್ಸಸ್ ಮೇಲೆ ತಗೊಂಡ್ರು. ಇದೆಲ್ಲ ಕನ್ಫ್ಯೂಷನ್ ಅದ.
ಇವತ್ತು ಲಿಂಗಾಯತ್ ಸಮಾಜದ ನೀವು ಡಿವಿಷನ್ ನೋಡ್ಬಿಟ್ರೆ ವೀರಶೈವ ಲಿಂಗಾಯತ್ ಬೇರೆ ಅಂತ, ಲಿಂಗಾಯತ್ ಬೇರೆ ಅಂತ, ಪಂಚಮಸಾಲಿ ಬೇರೆ, ಬಣಜಿಗೆ ಬೇರೆ, ನೊಣಬರು ಬೇರೆ. ಇದು ನಂಗೆ ಅರ್ಥನ ಆಗ್ತಾ ಇಲ್ಲ. ಈ ರೀತಿ ಡಿವೈಡ್ ಮಾಡುವಂಥದ್ದು ಇಲ್ಲ, ಸಮಾಜವನ್ನು ಒಡೆದು ಹಾಕುವಂಥದ್ದು ಇದು ಬಹಳ ಡೇಂಜರಸ್. ನಾಳೆ ಇದೇ ಈ ಸರ್ಕಾರಕ್ಕೆ ಮಾರ್ಕ್ ಆಗ್ತದೆ, ತಿಳ್ಕೊಂಡ್ಬಿಡ್ರಿ. ಅದಕ್ಕೆ ಇದನ್ನ ವೈಜ್ಞಾನಿಕವಾಗಿ ಒಂದು ಸಮೀಕ್ಷೆ ಆಗ್ಬೇಕು, ಆದಾಗ ಒಳ್ಳೇದಾಗ್ತದೆ ಅಂತೇಳಿ.